ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Vrishabha Rashi June 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತೋದನ್ನ ಮರಿಬೇಡಿ. 1ನೇ ತಾರೀಕು ಜೂನ್ 2024 ಮೀನರಾಶಿಯಿಂದ ಮಂಗಳ ಗ್ರಹ ರಾಶಿ ಪರಿವರ್ತನೆ, ಮೀನರಾಶಿಯಿಂದ ಮೇಷರಾಶಿಗೆ. ನಿಮಗೆ ವೃಷಭ ರಾಶಿಯವರಾದರೆ ನಿಮಗೆ ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿಯಾದ ಮಂಗಳ 12ನೇ ಮನೆಯಲ್ಲಿ ಸಂಚಾರ 1ನೇ ತಾರೀಕು. ಹಾಗಾದ್ರೆ ಮಂಗಳ ನಿಮಗೆ ಈ ತಿಂಗಳಲ್ಲಿ ನಿಮ್ಗೆ ಏನಾದ್ರು ಕುಜ ದಶೆ ನಡೀತಾ ಇದ್ರೆ ಕುಜ ಯಾವ ರೀತಿ ಫಲಾನುಫಲವನ್ನ ಕೊಡ್ತಾರೆ ವ್ಯಯಸ್ಥಾನದಲ್ಲಿ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಆರೋಗ್ಯ ಸಮಸ್ಯೆ ಇರುವಂಥವ್ರಿಗೆ ಅನಾರೋಗ್ಯ ಇನ್ನೂ ಜಾಸ್ತಿ ಬಳಲಬೇಕಾಗುತ್ತೆ. ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗುತ್ತೆ. ದೇಹದಲ್ಲಿ ತೊಂದರೆ, ಪಾದದಲ್ಲಿ ಮೂಳೆ ಮುರಿತ ಆಗುವ ಸಾಧ್ಯತೆಗಳು ಕೂಡ ಇದೆ. ಬೀಳುವುದರಿಂದ ಆಘಾತ ಆಗುವಂಥದ್ದು, ರಕ್ತದೊತ್ತಡ, ಬ್ಲಡ್ ಪ್ರೆಷರ್ ಬಹಳ ಎಚ್ಚರ. ಕೆಲವರಿಗೆ ಗಾಯಗಳಾಗ್ಬೋದು, ಕಣ್ಣಿನ ತೊಂದರೆ ಆಗ್ಬೋದು, ಅಥವಾ ಕಣ್ಣಿನ ಆಪರೇಷನ್ಗಳಾಗ್ಬೋದು. ಪುರುಷರಿಗೆ ಗುಪ್ತಾಂಗ ತೊಂದರೆಗಳಾಗುವಂಥದ್ದು, ಅದು ಸ್ತ್ರೀಯರಿಗೂ ಅಷ್ಟೇನೆ. ಕೆಲವರಿಗೆ ನಿದ್ರಾಭಂಗ ಉಂಟಾಗುವಂಥದ್ದು, ಸಹೋದರರ ಜೊತೆ ಸಂಬಂಧಕ್ಕೆ ಪ್ರಯಾಸ ಪಡುವಂಥದ್ದು, ಸಹೋದರ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಶತ್ರುಗಳಿಂದ ನಷ್ಟ ಆಗುವಂಥದ್ದು, ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುವಂಥದ್ದು, ವ್ಯಾಜ್ಯ ಕಲಹಗಳಾಗುವಂಥದ್ದು, ಕೆಲವರಿಗೆ ಸೆರೆವಾಸ, ಕಾರ್ಯಗಳಲ್ಲಿ ಸೋಲು, ಮಾನಸಿಕ ಚಿಂತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಕುಜ 12ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ. ಕುಜ 7ನೇ ಮನೆ ಅಧಿಪತಿ ಅಂದ್ರೆ ಮಾರಕಾಧಿಪತಿ, 12ನೇ ಮನೆ ಅಂದ್ರೆ ಅಪಘಾತಗಳು, ಗಾಯಗಳಾಗುವಂಥದ್ದು, ವ್ಯಯ ಆಗುವಂಥದ್ದು.
ಸಪ್ತಮಾಧಿಪತಿ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಂಸಾರ ಜೀವನದಲ್ಲಿ ಸಪರೇಷನ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಕುಜ ಕೇತುವನ್ನ ನೋಡ್ತಾನೆ. ಅದಕ್ಕೆ ವಿವಾಹ ಆಗ್ಬೇಕಾದ್ರೇನೆ ನಾನು ಯಾವಾಗಲೂ ಕೂಡ ನಿಮ್ಗೆ ಹೇಳೋದು, ಇಬ್ಬರ ಜಾತಕವನ್ನ ತೋರಿಸಿ ಸರಿಯಾದ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಅವಾಗ ವಿವಾಹ ಆಗೋಕ್ಕಿಂತ ಮುಂಚೆ ಯಾವಾಗ ವಿವಾಹ ಆಗುತ್ತೆ ಅಂತ ಯೋಚನೆ ಮಾಡ್ತೀರಾ. ವಿವಾಹ ಆದ್ಮೇಲೆ ಹೋರಾಟ, ಸಪ್ರೇಷನ್ ಆಗೋಕ್ಕೋಸ್ಕರ ಪ್ರಯತ್ನಗಳು, ಸಂಸಾರ ಜೀವನದಲ್ಲಿ ಕಲಹಗಳು, ಈ ತರ ಕಷ್ಟಗಳ ಅನುಭವಿಸುವಂಥವ್ರು ಜಾತಕವನ್ನು ತೋರಿಸಿ. ಕುಜ ಮಹಾದಶೆ ಇರೋರು ಸ್ವಲ್ಪ ಇನ್ನು ಬಹಳ ಎಚ್ಚರಿಕೆಯಿಂದ ವಾಹನ ಚಾಲಕರಾಗಿದ್ರೆ ಬಹಳ ಹುಷಾರಾಗಿ ಗಾಡಿನ ನೀವು ವಾಹನಗಳನ್ನ ಡ್ರೈವ್ ಮಾಡಬೇಕು. ಇದು ಜೂನ್ 2024ರ ವೃಷಭ ರಾಶಿ ಭವಿಷ್ಯ. ಹಾಗಾದ್ರೆ ವೃಷಭ ರಾಶಿಯವರಿಗೆ ದ್ವಿತೀಯಾಧಿಪತಿಯಾದಂತಹ ಬುಧ, ಪಂಚಮಾಧಿಪತಿಯಾದಂತಹ ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ. ಬುಧ ಯಾವ ರೀತಿ ಫಲಾನುಫಲ ಕೊಡ್ಬೋದು? ಬುಧ ಗೋಚಾರದಲ್ಲಿ ಎರಡನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡ್ತಾನೆ. ಅಂದ್ರೆ ಎರಡನೇ ಮನೆ ಅಂದ್ರೆ ಧನ, ಸಂಪತ್ತು. ಯಾವುದರಿಂದ ಧನ ಬರುತ್ತೆ? ಭಾಷಣಕಾರರಿಗೆ ಉತ್ತಮವಾದ ಧನ ಪ್ರಾಪ್ತಿ. ಟಿವಿಗಳಲ್ಲಿ ಆಂಕರ್ಸ್ ಇರ್ಬೋದು, ಅವ್ರಿಗೂ ಕೂಡ ಧನ ಪ್ರಾಪ್ತಿ. ಬರಹಗಾರರಿಗೆ ಧನ ಪ್ರಾಪ್ತಿ. ನಿಮಗೆ ಡೊಮ್ಯಾಸ್ಟಿಕ್ ಕಂಫರ್ಟ್ಸ್ ಪ್ರಾಪ್ತಿಯಾಗುತ್ತೆ. ಆಮೇಲೆ ಪಂಚಮಾಧಿಪತಿ ಅಂದ್ರೆ ಪಂಚಮ ಸ್ಥಾನ ಅಂದ್ರೆ ಬುದ್ಧಿ, ಜ್ಞಾನ, ವಿದ್ಯೆ, ಇದರಿಂದ ಧನವನ್ನ ನೀವು ಸಂಪಾದನೆ ಮಾಡ್ತೀರಿ. ಅಥವಾ ಐದನೇ ಮನೆ ಅಂದ್ರೆ ನಿಮ್ಮ ಮಕ್ಕಳು, ನಿಮ್ಗೆ ಮಕ್ಕಳಿಂದ ಧನ ಪ್ರಾಪ್ತಿ. ಯಾರ್ಯಾರು ದೈವ ಭಕ್ತಿಯನ್ನ ಮಾಡ್ತೀರಿ, ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಿ, ಪುರೋಹಿತರಾಗಿದ್ದೀರಿ, ನಿಮಗೆ ಧನ ಪ್ರಾಪ್ತಿ. ಆಮೇಲೆ ಎಲ್ಲರೂ ಬೆಟ್ ಕಟ್ಟೋದು, ಕ್ರಿಕೆಟ್ ಮ್ಯಾಚಿಂಗ್, ಆಮೇಲೆ ಶೇರ್ ಮಾರ್ಕೆಟ್, ಇದರಲ್ಲೆಲ್ಲ ಧನ ಪ್ರಾಪ್ತಿ. ಯಾಕಂದ್ರೆ ಪಂಚಮ ಸ್ಥಾನ ಅಂದಾಗ ಪೂರ್ವ ಪುಣ್ಯ ಸ್ಥಾನ, ನಿಮ್ಮ ಹಿಂದಿನ ಜನ್ಮದ ಪುಣ್ಯ ಫಲದಂತೆ ನಿಮಗೆ ಈಗ ಈ ತಿಂಗಳು ಧನ ಅನ್ನೋದು ಓಪನ್ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ. ನೀವು ತುಂಬಾ ಚೆನ್ನಾಗಿ ಆಕರ್ಷಣೆಯಾಗಿ ಕೂಡ ಮಾತಾಡ್ತೀರಿ. ಯಾರ್ಯಾರಿಗೆ ಉತ್ತಮವಾದ ಸಮಯ? ನಿಮ್ಮ ಸೋದರ ಮಾವನಿಗೆ ಉತ್ತಮವಾದ ಸಮಯ. ಆಡಿಟರ್ಗಳು, ರೈಟರ್ಗಳು ಒಳ್ಳೆ ಟೈಮು. ಅಕೌಂಟೆಂಟ್ಗಳಿಗೆ, ನಿಮ್ಮ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಅವರಿಂದ ಕೂಡ ನಿಮ್ಗೆ ಅನುಕೂಲ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸ್ಕಿನ್ ಡಾಕ್ಟರ್ಗಳಿಗೆ ಉತ್ತಮವಾದ ಲಾಭ ಆಗುತ್ತೆ. ಕಾಮಿಡಿಗಳನ್ನ ಮಾಡುವಂತ ಕಾಮಿಡಿ ಆಕ್ಟರ್ಗಳಿಗೂ ಉತ್ತಮವಾದ ಲಾಭ. ಆಮೇಲೆ ಅಡ್ವೊಕೇಟ್ಸ್ಗಳಿಗೂ ಕೂಡ ಒಳ್ಳೆ ಕಸ್ಟಮರ್ಸ್ ಬರ್ತಾರೆ. ನಿಮ್ಮ ಜ್ಞಾನ, ನೀವು ಮಾಡಿರುವಂಥ ಹಳೆಯ ಕೇಸುಗಳಲ್ಲಿ ಗೆದ್ದಿರುವಂತಹದನ್ನ ನೋಡಿ ರೆಫರೆನ್ಸ್ ಇಂದ ನೀವು ಮಾತಾಡುವಂತಹ ಭಾಷಣ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಅಡ್ವೊಕೇಟ್ಗಳಿಗೂ ಕೂಡ ವೃಷಭ ರಾಶಿ ಜಾತಕರಾಗಿದ್ರೆ ಟೈಮ್ ಚೆನ್ನಾಗಿದೆ. ಯಾಕೆಂದ್ರೆ ಬುಧ 14ನೇ ತಾರೀಕು ಜೂನ್ 2024 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ 14ನೇ ತಾರೀಕಿಂದ ಬುಧ ಶುಭ ಫಲಗಳನ್ನ ಕೊಡ್ತಾನೆ. ಅಲ್ಲಿವರೆಗೂ 12ನೇ ತಾರೀಕುವರೆಗೂ ಕುಜನ ನೆಗೆಟಿವ್ ಎಫೆಕ್ಟ್ ಇರುತ್ತೆ ವೃಷಭ ರಾಶಿಯವರಿಗೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ವಾಹನ ಡ್ರೈವ್ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆ, ಜಾಗ್ರತೆ. ಅದು ಎರಡೆರಡು ಸಲ ಹೇಳ್ತಾ ಇದ್ದೀನಿ, ಹುಷಾರಾಗಿರಿ. ಇನ್ನು ಶುಕ್ರ ದ್ವಿತೀಯ ರಾಶ್ಯಾಧಿಪತಿ, ಆರನೇ ಮನೆ ಅಧಿಪತಿ, ಎರಡನೇ ಮನೆಯಲ್ಲಿ ಸಂಚಾರ. ಶುಕ್ರ ಗೋಚಾರದಲ್ಲಿ ಶುಭ ಫಲಗಳು ಕೊಡ್ತಾನೆ. ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಧನ ಲಾಭ ಆಗುತ್ತೆ. ಶುಕ್ರ ಅಂದಾಗ ಲಕ್ಸುರಿ, ಬಟ್ಟೆ ವ್ಯಾಪಾರ, ಮನೆಯಲ್ಲೇ ಹೋಮ್ ಪ್ರಾಡಕ್ಟ್ಸ್, ಮನೆಯಲ್ಲೇ ಮಾಡುವಂತಹ ಕೆಲಸ ಕಾರ್ಯಗಳು, ಅದರಿಂದ ನಿಮಗೆ ಲಾಭ. ಆರನೇ ಮನೆ ಅಂದ್ರೆ ಏನು? ಫಾರಿನ್. ಆರನೇ ಮನೆ ಅಂದ್ರೆ ಫಾರಿನರ್ಸ್. ಫಾರಿನರ್ಸ್ ಜೊತೆಗೆ ಯಾರ್ಯಾರು ವ್ಯವಹಾರಗಳನ್ನ ಮಾಡ್ತಾ ಇದ್ದೀರಿ, ಈಗ ಅಮೆರಿಕದಲ್ಲಿದ್ದೀರೋ, US ನಲ್ಲಿದ್ದೀರೋ, ಅಲ್ಲಿ ಅಮೆರಿಕ ಅಥವಾ ಲಂಡನ್, ಬ್ರಿಟಿಷ್ ಅಥವಾ ಯುರೋಪ್ ದೇಶಗಳಲ್ಲಿ ಎಲ್ಲೇ ಇದ್ರೂ ಕೂಡ ಅವರ ಜೊತೆಗೆ ಗೂಡಿ ವ್ಯಾಪಾರ ವ್ಯವಹಾರಗಳು ಮಾಡ್ತಾ ಇದ್ರೆ ಧನ ಲಾಭ ಆಗುತ್ತೆ. ಕೋರ್ಟ್ ಕೇಸುಗಳಲ್ಲಿ ಗೆಲುವನ್ನ ಸಾಧಿಸ್ತೀರಿ. ನಿಮ್ಮ ಸೋದರ ಮಾವನಿಂದ ನಿಮಗೆ ಅನುಕೂಲಗಳಾಗುತ್ತೆ. ಕಾಯಿಲೆಗಳಿದ್ರೆ ಅದರಿಂದ ಜಯವನ್ನ ಸಾಧಿಸ್ತೀರಿ. ಗೆಲುವು ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ ವೃಷಭ ರಾಶಿ ಜಾತಕರಿಗೆ. ಆಮೇಲೆ ಚತುರ್ಥಾಧಿಪತಿಯಾದಂತಹ ಸೂರ್ಯ 14ನೇ ತಾರೀಕು ಜೂನ್ 2024 ಸಿಂಹ ರಾಶಿಯಾಧಿಪತಿಯಾದಂತಹ ಸೂರ್ಯ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಎರಡನೇ ಮನೆಯಲ್ಲಿ ಸಂಚಾರ ಆಗಿ ನಿಮ್ಗೆಲ್ಲ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕು. ತಾಯಿಗೆ ತೊಂದರೆಗಳಾಗ್ಬೋದು. ಸೂರ್ಯ ಮಹಾದಶೆ ನಡೀತಾ ಇದ್ರೆ ಕುಟುಂಬದಲ್ಲಿ ಕಲಹಗಳು ಕೂಡ ಆಗುವ ಸಾಧ್ಯತೆ ಇರುತ್ತೆ. ಹಲ್ಲು ನೋವಾಗೋದು, ನಾಲಿಗೆ ತೊಂದರೆಗಳಾಗೋದು, ವ್ಯಾಪಾರದಲ್ಲಿ ಕೆಲವು ಟೈಮಲ್ಲಿ ನಷ್ಟ ಆಗುವಂಥದ್ದು, ಹಣದ ವಿಚಾರದಲ್ಲಿ ವ್ಯಾಕುಲತೆ ಉಂಟಾಗುವಂಥದ್ದು, ತಂದೆ ತಾಯಿಗೆ ಸ್ವಲ್ಪ ಅನಾನುಕೂಲ ಆಗುವಂಥದ್ದು, ಕೆಲವರಿಗೆ ನೆಗಡಿ, ಕೆಮ್ಮು ಬೇಸಿಗೆ ಕಾಲದಲ್ಲೂ ಆಗುವ ಸಾಧ್ಯತೆ ಇದೆ. ಅಥವಾ ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿ ಕುಟುಂಬದಲ್ಲಿ ತೊಂದರೆ, ಸ್ತ್ರೀಯರಾಗಿದ್ದರೆ ಪತಿ ಕುಟುಂಬದಲ್ಲಿ ತೊಂದರೆ. ಹೀಗೆ ಸೂರ್ಯ ನೆಗೆಟಿವ್ ಎಫೆಕ್ಟ್ ಅನ್ನ ಈ ತಿಂಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಇರಬೇಕು.
ಪಂಚಮಾಧಿಪತಿ ಬುಧ ದ್ವಿತೀಯ ಸ್ಥಾನದಲ್ಲಿರೋದ್ರಿಂದ ನೀವು ತುಂಬಾ ನಾಲೆಡ್ಜ್ ಆಗಿರ್ತೀರಿ. ಬುದ್ಧಿಶಕ್ತಿಯಿಂದ ಬುಧ ಚೆನ್ನಾಗಿರೋದ್ರಿಂದ, ತನ್ನ ಸ್ವಕ್ಷೇತ್ರದಲ್ಲಿರೋದ್ರಿಂದ ಬುದ್ಧಿಶಕ್ತಿಯಿಂದ ಹೇಗೋ ಧನವನ್ನು ಸಂಪಾದನೆ ಮಾಡ್ತೀರಿ. ಯಾಕೆಂದ್ರೆ ಧನ ಎಲ್ಲದಕ್ಕೂ ಬೇಕು ಅಲ್ವಾ? ಅದರಿಂದ ಇನ್ನು ಸಪ್ತಮಾಧಿಪತಿ ಯಾದಂತಹ ಕುಜ ವ್ಯಯಸ್ಥಾನದಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ದೂರ ಆಗ್ಬೋದು. ಕೆಲವರು ವಿದೇಶ ಪ್ರಯಾಣಗಳನ್ನು ಕೂಡ ಮಾಡುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಅಷ್ಟಮಾಧಿಪತಿ ಮತ್ತು ಲಾಭಾಧಿಪತಿಯಾದ ಗುರು ನಿಮ್ಮ ಜನ್ಮರಾಶಿಯಲ್ಲೇ ಸಂಚಾರ ಆಗ್ತಾ ಇರೋದ್ರಿಂದ ಯಾವಾಗಲೂ ಕೂಡ ಜನ್ಮರಾಶಿಯಲ್ಲಿ ಗುರು ಶುಭ ಫಲಗಳನ್ನು ಕೊಡಲ್ಲ. ವೃಷಭ ರಾಶಿಗೆ ಏನಂತ ಹೇಳ್ಬೇಕು ಅಂದ್ರೆ, ಶ್ರೀರಾಮನ ಜಾತಕದಲ್ಲಿ ಯಾವಾಗ ಜನ್ಮರಾಶಿಯಲ್ಲಿ ಗುರು ಸಂಚಾರ ಆದ ಅವಾಗ ರಾಮ ವನವಾಸಕ್ಕೆ ಹೋಗ್ಬೇಕಾಗಿ ಬಂತು. ಆ ಥರ ಗುರು ಇಂದ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಇರುತ್ತೆ. ಅದಕ್ಕೆ ಪರಿಹಾರಗಳನ್ನ ನೀವು ಮಾಡ್ಕೋಬೇಕು. ರಾಹು ಲಾಭ ಸ್ಥಾನದಲ್ಲಿದ್ದಾನೆ. ಯಾರ್ಯಾರು ಫಾರಿನ್ ಕಂಟ್ರೀಸಲ್ಲಿದ್ದೀರಿ, ವಿದೇಶಿಯರಿಂದ ಧನಲಾಭ. ದಶಮ ಭಾವದಲ್ಲಿ ಶನಿ ಮಹಾತ್ಮ ಸಂಚಾರ ಆಗ್ತಾ ಇದ್ದಾನೆ. ದಶಮಾಧಿಪತಿ ದಶಮ ಸ್ಥಾನದಲ್ಲಿ ಯೋಗಕಾರಕ ನಿಮಗೆ ಶನಿ ಮಹಾತ್ಮ 9ನೇ ಮನೆ ಅಧಿಪತಿ 10ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶನಿದೇವರು ಉದ್ಯೋಗ ಕ್ಷೇತ್ರದಲ್ಲಿ ಏನೇ ಏರುಪೇರುಗಳು ಬಂದರೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಸಕ್ಸಸ್ ಅನ್ನೋದನ್ನ ಕಾಣ್ತೀರಾ. ಯಾಕೆಂದ್ರೆ ನಿಮಗೆ ಲಾಭ ಸ್ಥಾನದಲ್ಲಿ ರಾಹು ಇದ್ದಾನೆ. ಯಾರು ಫಾರಿನ್ಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತೀರಿ, ಫಾರಿನ್ಗೆ ಹೋಗೋಕೆ ಅನುಕೂಲಗಳನ್ನ ಮಾಡಿಕೊಡ್ತಾನೆ. ನಾನು ಜೂನ್ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿದ್ಯಾರ್ಥಿಗಳು ಕೂಡ ವಿದ್ಯೆಯಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ಪ್ರಿಯ ವೀಕ್ಷಕರೇ, ಈ ತಿಂಗಳು ನೀವು ಸಿಹಿ ತಿಂಡಿಯನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಮಾಡಿಸಿದ್ರೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಓಂ ಪರಮಾತ್ಮನೇ ನಮಃ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.